ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಗೆ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ 8ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಮಾನವ ಶರೀರದಲ್ಲಿಯೇ ಜಗನ್ಮಾತೆಯನ್ನು ದರ್ಶಿಸುವ ಪದ್ಧತಿಯನ್ನು ಬೋಧಿಸುತ್ತಿದ್ದಾರೆ ಶ್ರೀ ಶಂಕರ ಭಗವತ್ಪಾದರು. ಷಟ್ಚಕ್ರಗಳಲ್ಲಿ ಅಮ್ಮನವರು ನೆಲೆಸಿದ್ದಾರೆ. ಆ ತಾಯಿಯನ್ನು ಸಾಕ್ಷಾತ್ಕರಿಸಿಕೊಳ್ಳಬೇಕು. ಅದಕ್ಕೆ ಧ್ಯಾನ ಪದ್ಧತಿ, ಸಮಯಾಚಾರ ಪದ್ಧತಿ, ಸಹಸ್ರಾರದೊಳಕ್ಕೆ ಇಡ ಪಿಂಗಳ ನಾಡಿಗಳ ಮೂಲಕ ಹಾಗೂ ಸುಷುಮ್ನ ನಾಡಿಯ ಮೂಲಕ ಸಹಸ್ರಾರದೊಳಕ್ಕೆ ಶ್ವಾಸವನ್ನು ಪೂರಕ, ಕುಂಭಕ, ರೇಚಕಗಳೆನ್ನುವ ಪ್ರಾಣಾಯಾಮ ಪದ್ಧತಿಯ ಪ್ರಕಾರ ನಡೆಸುತ್ತಾರೆ ಯೋಗಿಯಾದವನು. ಅದನ್ನು ವಿವರಿಸುತ್ತಿದ್ದಾರೆ ನಮ್ಮ ಗುರುವು. ಅಮ್ಮನವರ ಸಾಕಾರ ರೂಪವನ್ನು, ವಿರಾಟ್ ರೂಪವನ್ನು, ಮಂತ್ರರೂಪ ಶರೀರವನ್ನು ದರ್ಶನ ಮಾಡಿಸಿದರು ಹಿಂದಿನ ಅಧ್ಯಾಯಗಳಲ್ಲಿ. ಈ ಅಧ್ಯಾಯದಲ್ಲಿ ಆ ದಿವ್ಯ ಶಕ್ತಿ ಸ್ವರೂಪಿಣಿಯ ನಿರ್ಗುಣ ರೂಪವನ್ನು, ನಿರಾಕಾರ ರೂಪವನ್ನು, ಅನಂತ ಶಕ್ತಿ ಚೈತನ್ಯವನ್ನು ತಿಳಿದುಕೊಳ್ಳಿ ಎಂದು ನಮ್ಮೆಲ್ಲರಿಗೂ ವಿವರಿಸುತ್ತಿದ್ದಾರೆ ಪರಮ ಗುರುಗಳು. ಮೂಲಾಧಾರ ಎಂದು ಕರೆಯಲ್ಪಡುವ ಮೊದಲನೆಯ ಚಕ್ರದಲ್ಲಿ ನಿದ್ರಿಸುತ್ತಿರುವ ಅಪಾರ ಶಕ್ತಿಯನ್ನು ಎಬ್ಬಿಸಿ ಮೇಲಕ್ಕೇರುವಂತೆ ಮಾಡುತ್ತಾ ಮೇರುದಂಡ ಅಂದರೆ ಬೆನ್ನು ಮೂಳೆಯಲ್ಲಿರುವ 6 ಚಕ್ರಗಳನ್ನು ಭೇದಿಸಿಕೊಂಡು ಶಿರೋಭಾಗದಲ್ಲಿರುವ ಬ್ರಹ್ಮರಂಧ್ರದೊಳಗಿನ ಸಹಸ್ರಾರವೆನ್ನುವ 1000 ದಳಗಳುಳ್ಳ ಪದ್ಮದೊಳಕ್ಕೆ ಸೇರಿಸಿ ಅಲ್ಲಿರುವ ವಿಶ್ವ ಚೈತನ್ಯ ದೀಪ್ತಿಯಿಂದ ಅಂದರೆ ಈಶ್ವರನಲ್ಲಿ ಕೂಡಿಸುವುದೇ ಮುಕ್ತಿ ಎಂದು, ಮೋಕ್ಷವೆಂದು ವರ್ಣಿಸಿದರು ಮಹಾಯೋಗಿಗಳು, ಮಹರ್ಷಿಗಳು, ಮಹಾತ್ಮರು, ಅವಧೂತರು, ಪರಮಹಂಸರು, ಆದಿಶಂಕರರು ಕೂಡ. ಮಾನವ ಸೂಕ್ಷ್ಮಾತಿ ಸೂಕ್ಷ್ಮವಾದ ಪರಮಾಣುವನ್ನು ಭೇದಿಸಿ ಅದರಲ್ಲಿನ ಮಹಾಶಕ್ತಿಯನ್ನು ಸ್ವಾಧೀನ ಮಾಡಿಕೊಂಡು ಅಣುಶಕ್ತಿ, ಅಣುಬಾಂಬುಗಳನ್ನು ಕಂಡುಹಿಡಿದು ಅವನ್ನು ಮಾನವ ಜಾತಿಯ ಪ್ರಗತಿಗೆ, ವಿನಾಶಕ್ಕೆ ಕೂಡ ಉಪಯೋಗಿಸುತ್ತಿದ್ದಾನೆ. ಬಾಹ್ಯ ಪ್ರಪಂಚದಲ್ಲಿ ಪರಮಾಣುವಿನಲ್ಲಿ ಎಂತಹ ಶಕ್ತಿ ಇದೆಯೋ ಮಾನವ ಶರೀರದಲ್ಲಿನ ಮೂಲಾಧಾರದಲ್ಲಿ ಅಂತಹ ಶಕ್ತಿ ಅಡಗಿ ಕುಳಿತಿದೆ. ಅದನ್ನು ಸ್ವಾಧೀನ ಮಾಡಿಕೊಂಡ ಮಾನವ ಒಳ್ಳೆಯದಕ್ಕೆ ಉಪಯೋಗಿಸಿದರೆ ಮಹಾತ್ಮನಾಗುತ್ತಾನೆ, ಮಾರ್ಗದರ್ಶಿಯಾದ ಪರಮ ಗುರುವಾಗುತ್ತಾನೆ. ಕೆಟ್ಟದ್ದಕ್ಕೋ ಸ್ವಾರ್ಥಕ್ಕೋ ಉಪಯೋಗಿಸಿದರೆ ದಾನವ, ದುಷ್ಟ, ಲೋಕಕಂಟಕನಾಗುತ್ತಾನೆ.
ಅದನ್ನು ಮೊದಲು ತಿಳಿಯಬೇಕು. ಆದರೆ ಈ ಸಾಧನೆಯನ್ನೆಲ್ಲ ಆ ಶಕ್ತಿಯನ್ನು ಪರಿಪೂರ್ಣವಾಗಿ ಸ್ವಾಧೀನ ಮಾಡಿಕೊಂಡು ಲೋಕ ಕಲ್ಯಾಣವೇ ಧ್ಯೇಯವಾಗಿ ಉಳ್ಳ ಪರಮ ಗುರುವಿನ ಮೂಲಕ ಮಾತ್ರವೇ ಸಾಧನೆ ಮಾಡಬೇಕು. ಗುರು ಸಾನ್ನಿಧ್ಯದಲ್ಲಿ ಇರಬೇಕು. ಗುರುವಿನಲ್ಲಿ ಅನನ್ಯ ಭಕ್ತಿ ಪ್ರಪತ್ತಿಗಳಿರಬೇಕು. ಬ್ರಹ್ಮಚರ್ಯೆಯಿಂದ ಮೊದಲು ಆಹಾರ ವಿಹಾರಗಳಲ್ಲೂ ಕಠೋರ ನಿಯಮಗಳಿಂದಿರಬೇಕು. ಇವೇನೂ ಇಲ್ಲದೆ ಕೇವಲ ಪುಸ್ತಕ ಸಹಾಯದಿಂದ ಯೋಗ ಸಾಧನೆ ಮಾಡಲು ಪ್ರಾರಂಭ ಮಾಡಿದರೆ ಅದು ಪ್ರಮಾದಗಳಿಗೆ ದಾರಿಯಾಗುತ್ತದೆ, ತಲೆ ಕೆಡಿಸುತ್ತದೆ, ಮನಸ್ಸು ಚಂಚಲಗೊಳಿಸುತ್ತದೆ. ಅದರಿಂದಲೇ ತಪ್ಪದೆ ಗುರುವಿರಲೇಬೇಕು. ಈ ಬ್ರಹ್ಮಾಂಡದಲ್ಲಿ ಅಂದರೆ ಪ್ರಪಂಚದಲ್ಲಿ ಯಾವ ದಿವ್ಯ ಶಕ್ತಿ ಅಣುರೂಪದಲ್ಲಿ ತುಂಬಿದೆಯೋ ಅದೇ ಅತ್ಯದ್ಭುತ ಶಕ್ತಿ ಪಿಂಡಾಂಡದಲ್ಲಿ ಅಂದರೆ ಮಾನವ ಶರೀರದಲ್ಲಿ ತುಂಬಿದೆ. ಅದೇ ಸೂಕ್ಷ್ಮ ರೂಪದಲ್ಲಿ, ಅದೇ ಕುಂಡಲಿನಿ ಶಕ್ತಿ. ಆಕಾಶದಲ್ಲಿ ವಿಶಿಷ್ಟವಾದ ಒಂದು ಕ್ರಮದಲ್ಲಿ ಸಾಗುವ ಸಂಚಲನೆಯಂತಹುದೇ ಪರಮಾಣುವಿನಲ್ಲಿನ ನ್ಯೂಟ್ರಾನ್, ಎಲೆಕ್ಟ್ರಾನ್, ಪ್ರೋಟಾನ್ಗಳ ಮಧ್ಯೆ ಸಂಚಲನದಲ್ಲಿ ಸೇರಿಕೊಂಡಿದೆ. ಹಾಗೆಯೇ ಮಾನವ ಶರೀರದಲ್ಲಿ ಈ ಶಕ್ತಿ ಪ್ರಬೋಧಿತ ಕೇಂದ್ರಗಳು ಇವೆ. ಅವೇ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧ, ಆಜ್ಞಾ ಎನ್ನುವ 6 ಚಕ್ರಗಳು. ಇವನ್ನು 6 ಪದ್ಮಗಳಾಗಿ ವರ್ಣಿಸಿದರು. ಸ್ವಾನುಭವದಿಂದ ಅದನ್ನು ಕಂಡುಕೊಂಡಂತಹ ಮಹರ್ಷಿಗಳು. ಮೇಲೆ ಶಿರಸ್ಸಿನಲ್ಲಿ ಅಂದರೆ ಬ್ರಹ್ಮರಂಧ್ರದಲ್ಲಿ ಸಹಸ್ರಾರ ಚಕ್ರವಿದೆ. ಈ ಸಕಲ ಸೃಷ್ಟಿಗೆ ಕಾರಣೀಭೂತಳಾದ ಆದಿ ಪರಾಶಕ್ತಿ ಸ್ಥೂಲ ಸೂಕ್ಷ್ಮ ಕಾರಣ ರೂಪಗಳಲ್ಲಿ ಮನುಷ್ಯನ ಅನ್ನಮಯ, ಪ್ರಾಣಮಯ, ವಿಜ್ಞಾನಮಯ, ಮನೋಮಯ, ಆನಂದಮಯವೆನ್ನುವ ಪಂಚಕೋಶಗಳಲ್ಲಿ ವ್ಯಾಪಕವಾಗಿದ್ದು ಷಟ್ಚಕ್ರಗಳನ್ನು ಅನುಸಂಧಾನ ಮಾಡುತ್ತದೆ. ಸೃಷ್ಟಿ ಕ್ರಮವಾದ ಮೇಲೆ ಮಿಕ್ಕ ಶೇಷಾಂಶ ಶಕ್ತಿ ಮೂಲಾಧಾರದಲ್ಲಿ ನಿಕ್ಷಿಪ್ತವಾಗುತ್ತದೆ. ಇದನ್ನೇ ನಿದ್ರಿಸುವುದು ಎನ್ನುತ್ತಾರೆ. ಈ ಶಕ್ತಿ ಅನಂತ ಪ್ರಸರಣಾತ್ಮಕ. ಶರೀರದಲ್ಲೆಲ್ಲ ಹಾಗೂ ನಾಡಿ ಮಂಡಲಗಳಲ್ಲಿ ಷಟ್ಚಕ್ರಗಳಲ್ಲಿ ಈ ಶಕ್ತಿ ಪ್ರಸರಣಾತ್ಮಕವಾದರೂ ಕೆಳಗೆ ಇದನ್ನು ಒಂದು ಸರ್ಪಾಕಾರಕ್ಕೆ ಅಂದರೆ ಸರ್ಪವಾಗಿ ಹೋಲಿಸಿದರು ಮಹರ್ಷಿಗಳು. ಇದರ ಗಮನ ಅಂದರೆ ಶ್ವಾಸ ಸರ್ಪ ಗಮನದಂತಿರುತ್ತದೆ. ಆದ್ದರಿಂದ ಅದು ಸುತ್ತು ಸುತ್ತಿಕೊಂಡು ಮೂಲಾಧಾರದಲ್ಲಿ ಮಲಗಿರುತ್ತದೆಂದು ಅದನ್ನು ಜಾಗೃತ ಅಂದರೆ ಎಬ್ಬಿಸುವುದೇ, ಜಾಗೃತಗೊಳಿಸುವುದೇ ಯೋಗದ ಮೊದಲ ಮೆಟ್ಟಿಲು ಎಂದು ವರ್ಣಿಸಿದರು. ಈ ವಿವರಗಳೇ ಅಮ್ಮನವರ ನಿರ್ಗುಣ ರೂಪವನ್ನು ವಿವರಿಸುವ ಈ 8ನೆಯ ಅಧ್ಯಾಯದಲ್ಲಿ ಶ್ರೀ ಶಂಕರರು ಸೌಂದರ್ಯ ಲಹರಿಯಲ್ಲಿ 9ರಿಂದ 19ನೇ ಶ್ಲೋಕದವರೆಗೂ ಅದ್ಭುತವಾಗಿ ವರ್ಣಿಸಿದರು.
ಸಗುಣ ರೂಪವನ್ನು ಮೊದಲು ದರ್ಶಿಸದಿದ್ದರೆ ನಿರ್ಗುಣ ರೂಪವನ್ನು ಅರ್ಥ ಮಾಡಿಕೊಳ್ಳಲಾರೆವು. ಅದಕ್ಕೆ ಹಿಂದಿನ ಅಧ್ಯಾಯಗಳಲ್ಲಿ ಶ್ಲೋಕ 42ರಿಂದ 99ರವರೆಗೂ ಈ ಸಗುಣೋಪಾಸನೆಯನ್ನು, ಸಗುಣ ರೂಪವನ್ನು ನಾವು ಅರ್ಥ ಮಾಡಿಕೊಂಡಿದ್ದೇವೆ. ಆ ತಾಯಿಯ ಸಗುಣ ರೂಪ ದರ್ಶನ ಮಾಡಿದ್ದೇವೆ. ಈಗ ಆಕೆಯ ನಿರ್ಗುಣ ರೂಪವನ್ನು ದರ್ಶಿಸೋಣ. ಶ್ಲೋಕ 14. ಜಗನ್ಮಾತೆಯ ಮಯೂಖಗಳು ಅಥವಾ ಜಗನ್ಮಾತೆಯ ಕಿರಣಗಳು. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
क्षितौ 56 द्विसमधिक 50उदके हुताशे 62 चतुरधिक 50दनिले दिवि 62 मनसि च 64इति ये मयूखास्तेषाम् अप्युपरि तव पादाम्बुजयुगम्।
ಅರ್ಥ: ಹೇ ದೇವಿ ಜಗನ್ಮಾತೆ, ಕ್ಷಿತಿಯ ಅಂದರೆ ಪೃಥಿವಿಯ 56, ಉದಕದ ಅಥವಾ ಜಲದ 52, ಅನಿಲ ಅಥವಾ ಅಗ್ನಿಯ 62, ವಾಯುವಿನ 54, ದಿವಿ ಅಥವಾ ಆಕಾಶದ 72, ಮನಸ್ಸಿನ 64 ಕಿರಣಗಳಿಂದ ನಿನ್ನ ಚರಣ ಕಮಲಗಳು ಬೆಳಗುತ್ತಿವೆ. ಆ ಆರಕ್ಕೂ ಮೇಲಿನ ಸಹಸ್ರದಳಗಳ ಮಧ್ಯೆ ಇರುವ ಚಂದ್ರಬಿಂಬಾತ್ಮಕವಾದ ಬೈಂದವ ಸ್ಥಾನವೆಂದು ಹೆಸರಾಂತ ಅಮೃತ ಜಲಧಿಯಲ್ಲಿ ನಿನ್ನ ಪಾದಯುಗ್ಮಗಳು ಪ್ರಕಾಶಿಸುತ್ತಿವೆ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಕಾಲಸ್ವರೂಪಿಣಿಯಾಗಿ ಶ್ರೀಮಾತೆಯ ವಿರಾಟ್ ಸ್ವರೂಪವನ್ನು ಅದ್ಭುತವಾಗಿ ವರ್ಣಿಸಿದ್ದಾರೆ. ನಮ್ಮೆಲ್ಲರಿಗೂ ಕಾಣಿಸುವ ಈ ಚರಾಚರ ಪ್ರಪಂಚವೆಲ್ಲ ಒಂದು ಕಾಲ ನಿಯಮಕ್ಕೆ, ಕಾಲ ಪರಿಧಿಗೆ ಕಟ್ಟುಬಿದ್ದಿರುವುದೆಂಬ ನಗ್ನ ಸತ್ಯವನ್ನು ನಾವು ಮರೆಯುತ್ತಿದ್ದರೂ ಮಹರ್ಷಿಗಳು ಮಹಾಗುರುಗಳು ಅದನ್ನು ಮರೆಯುವುದಿಲ್ಲ. ಸಂವತ್ಸರಕ್ಕೆ 360 ದಿನಗಳು. ಇವು ಹೇಗೆ ಏರ್ಪಟ್ಟಿವೆ ತಿಳಿದುಕೊಳ್ಳೋಣ. ಅಗ್ನಿಗೆ 108, ಸೂರ್ಯನಿಗೆ 116, ಚಂದ್ರನಿಗೆ 136, ಒಟ್ಟು 360 ಜ್ವಾಲೆಗಳು ಅಥವಾ ಕಿರಣಗಳು. ಇವೇ ಸಂವತ್ಸರದ ದಿನಗಳೆಂದು ಹೇಳಲ್ಪಡುತ್ತಿವೆ. ಮೂಲಾಧಾರ ಪ್ಲಸ್ ಸ್ವಾಧಿಷ್ಠಾನ ಎಂಬ ಎರಡು ಚಕ್ರಗಳು ಒಂದು ಖಂಡ. ಇದೇ ಅಗ್ನಿಸ್ಥಾನ. ಈ ಚಕ್ರಗಳ ಸುತ್ತಲೂ ವಲಯದಂತೆ ಇರುವುದೇ ಅಗ್ನಿಖಂಡ ಅಥವಾ ಆಗ್ನೇಯ ಖಂಡ.
ಇದನ್ನು ಬ್ರಹ್ಮಗ್ರಂಥಿ ಎನ್ನುತ್ತಾರೆ. ಮಣಿಪೂರಕ ಮತ್ತು ಅನಾಹತ ಎಂಬ ಎರಡು ಚಕ್ರಗಳು ಒಂದು ಖಂಡ. ಇದು ಸೂರ್ಯಸ್ಥಾನ. ಈ ಚಕ್ರಗಳ ಸುತ್ತಲೂ ಇರುವ ವಲಯವೇ ಸೂರ್ಯಖಂಡ. ಇದು ವಿಷ್ಣು ಗ್ರಂಥಿ. ವಿಶುದ್ಧಿ ಮತ್ತು ಆಜ್ಞಾ ಎಂಬ ಎರಡು ಚಕ್ರಗಳು ಒಂದು ಖಂಡ. ಇದು ಚಂದ್ರಸ್ಥಾನ ಅಥವಾ ಮನಸ್ಸಿನ ಸ್ಥಾನ. ಈ ಎರಡು ಚಕ್ರಗಳ ಸುತ್ತಲೂ ಇರುವ ವಲಯವೇ ಚಂದ್ರಖಂಡ. ಇದು ರುದ್ರಗ್ರಂಥಿ. ಲಲಿತಾ ಸಹಸ್ರನಾಮ ಸ್ತೋತ್ರದಲ್ಲಿ ಮೂಲಾಧಾರೈಕ ನಿಲಯ ಬ್ರಹ್ಮಗ್ರಂಥಿ ವಿಭೇದಿನಿ, ಮಣಿಪೂರಾಂತರುದಿತ ವಿಷ್ಣುಗ್ರಂಥಿ ವಿಭೇದಿನಿ, ಆಜ್ಞಾ ಚಕ್ರಾಂತರಾಲಸ್ಥ ರುದ್ರಗ್ರಂಥಿ ವಿಭೇದಿನಿ, ಸಹಸ್ರಾರಾಂಬುಜಾರೂಢ ಸುಧಾಸಾರಾಭಿವರ್ಷಿಣಿ ಎಂದು ಸ್ತೋತ್ರ ಮಾಡಿದರು ವಶಿನ್ಯಾದಿ ವಾಗ್ದೇವತೆಗಳು. ಆ ಮೂರು ವಲಯಗಳನ್ನೇ ಮೇಖಲಾತ್ರಯ ಎನ್ನುವ ಎಂಟನೆಯ ಚಕ್ರವಾಗಿ ಶ್ರೀಚಕ್ರದಲ್ಲಿ ವರ್ಣಿಸಿದರು ಮಹರ್ಷಿಗಳು ಶ್ವಾಸಕ್ರಮದಿಂದ. ಈ ಗ್ರಂಥಿ ಭೇದ ಮಾಡಿದ ಸಾಧಕ ಅನೇಕ ಸಿದ್ಧಿಗಳನ್ನು ಪಡೆದು ಕರ್ತೃತ್ವಾಹಂಕಾರವನ್ನು ಬಿಟ್ಟು ಸಹಸ್ರಾರ ಕಮಲದಲ್ಲಿ ಸೇರಿ ಅಲ್ಲಿಯ ಅಮೃತ ಧಾರೆಯಲ್ಲಿ ಸ್ನಾನ ಮಾಡುತ್ತಾನೆ ಎಂದು ಧ್ಯಾನಯೋಗ ಸಿದ್ಧರು ಹೇಳಿದ್ದಾರೆ. ಸೂರ್ಯ ಕಿರಣಗಳು ಮಣಿಪೂರವನ್ನು ಬಿಟ್ಟು ಸ್ವಾಧಿಷ್ಠಾನ ಚಕ್ರವನ್ನು ಪ್ರವೇಶಿಸುವುದರಿಂದ ಸೂರ್ಯ ಅಗ್ನಿಗಳು ಒಂದಾಗುತ್ತವೆ. ಅಂದರೆ ಸೂರ್ಯನಲ್ಲಿ ಅಂತರ್ಗತವಾದ ಅಗ್ನಿಗಿದೆ. ಅದರಿಂದಲೇ ಸೂರ್ಯ ಕಿರಣಗಳು ಬೆಳಕಷ್ಟೇ ಅಲ್ಲ, ಬೆಂಕಿಯಂತೆ ಬಿಸಿ, ಉಷ್ಣೋಗ್ರತೆ, ತೀಕ್ಷ್ಣತೆಗಳನ್ನು ಕೂಡ ಹೊಂದಿರುತ್ತದೆ. ಸೂರ್ಯಾಗ್ನಿಗಳಿಗೆ ಸ್ಥಾನವಾದ ಸ್ವಾಧಿಷ್ಠಾನ ಮಣಿಪೂರಕ ಚಕ್ರಗಳ ಮಧ್ಯಪ್ರದೇಶದಲ್ಲಿ ಅಗ್ನಿಸ್ಥಾನದಲ್ಲಿ ಸೂರ್ಯ ಪ್ರವೇಶಿಸುವ ಹಾಗೆಯೇ ಸೂರ್ಯಸ್ಥಾನದಲ್ಲಿ ಅಗ್ನಿ ಪ್ರವೇಶಿಸುವ ಕಾರ್ಯ ನಡೆಯುತ್ತಿರುತ್ತದೆ. ಇನ್ನು ಸರ್ವಸ್ವವನ್ನು ದಹಿಸುವ ಅಗ್ನಿಯನ್ನೇ ಶಮಿಸುವುದು ಅಂದರೆ ತಣ್ಣಗೆ ಮಾಡುವುದು ಸಂವರ್ತವೆನ್ನುವ ಮೇಘ ಸ್ವರೂಪವು. ಈ ಸಂವರ್ತವು ಸೂರ್ಯನ ಕಿರಣಗಳಿಂದ ಹುಟ್ಟಿದ್ದು ಮಳೆ ಬೀಳಲು ಕಾರಣವಾಗುತ್ತದೆ. ನಾವು ನೋಡುತ್ತಿರುವ ಪ್ರಪಂಚದಲ್ಲಿ ತೀಕ್ಷ್ಣವಾದ ಬಿಸಿಲಿನಿಂದ ಸಮುದ್ರದಲ್ಲಿನ ನೀರು ಆವಿಯಾಗಿ ಆಕಾಶದಲ್ಲಿ ಸೇರಿ ಘನೀಭವಿಸಿ ಕಾರ್ಮೋಡಗಳಾಗಿ ಮಳೆ ಸುರಿಯುತ್ತದೆ. ಈಗ ಸಂವತ್ಸರದ ದಿನಗಳೆಂದು ಹೇಳುವ ಈ ಕಿರಣಗಳು ಸೋಮ ಸೂರ್ಯಾಗ್ನಿ ರೂಪವಾದ ಕಿರಣಗಳು ನಮ್ಮ ಶರೀರಾಂತರ್ಗತವಾದ ಷಟ್ಚಕ್ರಗಳಲ್ಲಿ ಹೇಗೆ ವಿಸ್ತರಿಸಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ಪೃಥ್ವಿ ತತ್ವವಾದ ಮೂಲಾಧಾರ ಚಕ್ರದಲ್ಲಿನ ಕಿರಣಗಳು 56, ಜಲ ತತ್ವವಾದ ಮಣಿಪೂರ ಚಕ್ರದಲ್ಲಿನ ಕಿರಣಗಳು 52, ಇವೆರಡು ಸೇರಿ ಅಗ್ನಿ ಕಿರಣಗಳು ಒಟ್ಟು 108. ಅಗ್ನಿ ತತ್ವವಾದ ಸ್ವಾಧಿಷ್ಠಾನ ಚಕ್ರದಲ್ಲಿನ ಕಿರಣಗಳು 62, ವಾಯು ತತ್ವವಾದ ಅನಾಹತ ಚಕ್ರದಲ್ಲಿನ ಕಿರಣಗಳು 54, ಇವೆರಡೂ ಸೇರಿ ಸೂರ್ಯಕಿರಣಗಳು ಒಟ್ಟು 116.
ಆಕಾಶ ತತ್ವವಾದ ವಿಶುದ್ಧಿ ಚಕ್ರದಲ್ಲಿನ ಕಿರಣಗಳು 72, ಮನಸ್ತತ್ವವಾದ ಆಜ್ಞಾ ಚಕ್ರದಲ್ಲಿನ ಕಿರಣಗಳು 64. ಇವೆರಡು ಸೇರಿ ಚಂದ್ರಕಿರಣಗಳು ಒಟ್ಟು 136. ಈ ಕಿರಣಗಳನ್ನು ಜ್ವಾಲೆಗಳು ಎಂದು ಹೇಳುತ್ತಾರೆ. ಅಗ್ನಿ, ಸೂರ್ಯ, ಚಂದ್ರ ಕಿರಣಗಳು ಅಥವಾ ಜ್ವಾಲೆಗಳು ಎಲ್ಲವೂ ಸೇರಿ ಒಟ್ಟು 360. ಆದ್ದರಿಂದಲೇ ಮೇಲಿನ ಸಂಖ್ಯೆಗಳನ್ನು ಅನುಸರಿಸಿ ಜಪಮಾಲೆಯಲ್ಲಿನ ಮಣಿಗಳ ಸಂಖ್ಯೆ 108 ಆಗಿರುತ್ತದೆ. ಯಾರಿಗಾದರೂ ಬಹುಮಾನ, ದೇಣಿಗೆ, ಉಡುಗೊರೆ ಮುಂತಾದವುಗಳನ್ನು ಕೊಡುವಾಗ 116 ರೂಪಾಯಿ ಓದಿಸುತ್ತೇವೆ. ಅವರಿಗೆ ಅದು ಆಯುರಾರೋಗ್ಯಗಳು, ಜ್ಞಾನವನ್ನು ಪ್ರಸಾದಿಸುವ ಸೂರ್ಯ ಕಿರಣಗಳು, ಅಮ್ಮನವರ ಪಾದ ಕಿರಣಗಳು, ಮಯೂಖಗಳು, ದಯಾ ಕಿರಣಗಳು ಎನ್ನುವ ಭಾವನೆಯಿಂದ. ಈ ವಿಧವಾಗಿ ನಮ್ಮ ಮಾನವ ಶರೀರವಾದ ಪಿಂಡಾಂಡದಲ್ಲಿಯೂ ಪರಮೇಶ್ವರಿ ಸ್ವರೂಪವಾದ ಬ್ರಹ್ಮಾಂಡದಲ್ಲಿಯೂ ಈ ಕಿರಣಗಳ ಸಂಚಾರವೇ ಒಂದು ಆವೃತ್ತಿ ಆಗುತ್ತದೆ. ಸಮಯಾಚಾರರು ಅಂದರೆ ಧ್ಯಾನಪರರು ತಮ್ಮ ಶ್ವಾಸವನ್ನು ಮೂಲಾಧಾರದಿಂದ ಸಹಸ್ರಾರ ಅಂದರೆ ಶಿರಸ್ಸಿನಲ್ಲಿರುವ ಬ್ರಹ್ಮರಂಧ್ರದವರೆಗೂ ಸೇರಿಸಿ ಮತ್ತೆ ಮೂಲಾಧಾರಕ್ಕೆ ಸೇರಿಸುವುದನ್ನು ಒಂದು ಆವೃತ್ತಿ ಎನ್ನುತ್ತಾರೆ. ಬ್ರಹ್ಮಾಂಡದಲ್ಲಿ ಅಂದರೆ ನಮ್ಮ ಸುತ್ತಲಿರುವ ಪ್ರಪಂಚದಲ್ಲಿ 15 ದಿನಗಳು, 15 ತಿಥಿಗಳು ಸೇರಿ ಒಂದು ಪಕ್ಷ. ಪಾಡ್ಯಮಿಯಿಂದ ಪೌರ್ಣಮಿಯವರೆಗೆ 15 ದಿನಗಳು ಒಂದು ಪಕ್ಷ ಅಥವಾ ಶುಕ್ಲ ಪಕ್ಷ. ಮತ್ತೆ ಪಾಡ್ಯಮಿಯಿಂದ ಅಮಾವಾಸ್ಯೆಯವರೆಗೆ 15 ದಿನಗಳು ಇನ್ನೊಂದು ಪಕ್ಷ, ಕೃಷ್ಣ ಪಕ್ಷ. ತಿಥಿಗಳೇ ಚಂದ್ರನ ಕಳೆಗಳು. 15 ಕಳೆಗಳು, 16ನೆಯದು ನಿತ್ಯ ಷೋಡಶಿ ಕಳೆ. ವೃದ್ಧಿ ಕ್ಷಯಗಳಿಲ್ಲದೆ ಈ ನಿತ್ಯ ಷೋಡಶಿ ಕಳೆ. ಮಿಕ್ಕೆಲ್ಲ ದಿನಗಳಲ್ಲೂ ಚಂದ್ರಕಳೆ ಹೆಚ್ಚುವುದು ತಗ್ಗುವುದು ಆದರೂ ಅಂತಹ ವೃದ್ಧಿ ಕ್ಷಯಗಳಿಲ್ಲದೆ ಇರುವುದೇ ನಿತ್ಯ ಷೋಡಶಿ ಕಳೆ. ಬಾಹ್ಯ ಪ್ರಪಂಚದಲ್ಲಿ ಈ ತಿಥಿಗಳಲ್ಲಿನ ಚಂದ್ರ ಕಳೆಗಳ ವೃದ್ಧಿ ಕ್ಷಯಗಳು ನಮಗೆ ತಿಳಿಯುತ್ತದೆ. ಆದರೆ ಸಮಯಾಚಾರರಾದ ಯೋಗಿಗಳು ಅಂತರ್ಮುಖರಾಗಿ ಮಾಡುವ ಧ್ಯಾನ ಪದ್ಧತಿಯಲ್ಲಿ ಶ್ವಾಸವನ್ನು ಕ್ರಮವಾಗಿ ಆರೋಹಣ ಅವರೋಹಣ ಕ್ರಮದಲ್ಲಿ ಸಾಗಿಸುತ್ತಿರುತ್ತಾರೆ. ಅವೇ ಕೃಷ್ಣ ಪಕ್ಷ ಶುಕ್ಲ ಪಕ್ಷಗಳಾಗಿರುತ್ತವೆ. ಅವೇ ಅವರಲ್ಲಿನ ಚಂದ್ರ ಕಳೆಗಳು. ಶ್ರೀವಿದ್ಯೆಯಲ್ಲಿ ಚಂದ್ರಕಳಾ ಎನ್ನುವ ವಿದ್ಯೆಯೊಂದಿದೆ. ಶ್ರೀವಿದ್ಯೆಗೆ ಪಂಚದಶಿ ತಿಥಿಗಳ ಅಂದರೆ 15 ಸ್ವರೂಪವಿರುವುದರಿಂದ ಚಂದ್ರಕಲಾ ವಿದ್ಯೆಯ ಅಂಶ ಪಂಚದಶಿ ಮೂಲ ಪೂಜಾ ವಿಧಾನವಾಗಿ ಒಂದೊಂದು ತಿಥಿಗೆ ಒಂದೊಂದು ಚಂದ್ರಕಳೆಯನ್ನು ಅಂದರೆ ತಿಥಿ ದೇವತೆಯನ್ನು ಪೂಜಿಸುತ್ತಾ ಅದಕ್ಕೆ ದ್ವಾದಶ ಆದಿತ್ಯರು ಋಷಿಗಳಾಗಿ ಆಯಾ ಛಂದಸ್ಸುಗಳಲ್ಲಿ ಸಾಗುವ ಪೂಜಾ ವಿಧಾನ ತ್ರಿಪುರ ರಹಸ್ಯ ಗ್ರಂಥದಲ್ಲಿ ಕೂಡ ಗೂಢವಾಗಿದೆ. ಹೀಗೆ 360 ದಿನಗಳು ಒಂದು ವರ್ಷ ಅಥವಾ ಸಂವತ್ಸರವಾಗುತ್ತದೆ. ಬಾಹ್ಯ ಪ್ರಪಂಚಕ್ಕೆ ಕಾಲಸ್ವರೂಪಿಣಿಯಾಗಿ 15 ಅಕ್ಷರಗಳ ಕ ಎ ಇ ಲ ಹ್ರೀಂ ಹ ಸ ಕ ಹ ಲ ಹ್ರೀಂ ಸ ಕ ಲ ಹ್ರೀಂ ಎನ್ನುವ ಪಂಚದಶಿ ಅಕ್ಷರಗಳ ಮಂತ್ರವಾಗಿ ಸಾಧಕರಿಗೆ ಸಾಧನ ಸಂಪತ್ತನ್ನು ಕೈಗೂಡುವಂತೆ ಮಾಡುತ್ತದೆ. ಇನ್ನು ಯಾವ ಪೂಜೆಗಳಾದರೂ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮಾದಿ ಸ್ತೋತ್ರಗಳಂತಹವು ಇಂತಹ ಪೂಜೆಗಳು ವಿಷುವತ್ ಪುಣ್ಯಕಾಲಗಳಲ್ಲೂ ಸಂಕ್ರಾಂತಿಗಳಲ್ಲೂ ಮಾಡಿದರೆ ಅಧಿಕ ಫಲ ಕೊಡುತ್ತದೆಂದು ಹೇಳುತ್ತಾರೆ ಮಹರ್ಷಿಗಳು ಮತ್ತು ದೊಡ್ಡವರು. ಏಕೆ ಹಾಗೆ ಹೇಳುತ್ತಾರೆ? ಇಲ್ಲಿ ವಿಷುವತ್ ಪುಣ್ಯಕಾಲವೆಂದರೇನು? ಮೊದಲು ಅದನ್ನು ತಿಳಿದುಕೊಳ್ಳೋಣ. ಸೂರ್ಯ ತನ್ನ ಉಚ್ಚಸ್ಥಾನವಾದ ಮೇಷರಾಶಿಯಲ್ಲಿನ ಅಶ್ವಿನಿ ನಕ್ಷತ್ರದೊಳಕ್ಕೆ ಪ್ರವೇಶಿಸುವ ಸಮಯವನ್ನು ವಿಷುವ ಎನ್ನುತ್ತಾರೆ. ಪ್ರವೇಶಿಸುವುದಕ್ಕೆ ಮೊದಲು 10 ಗಳಿಗೆಗಳು, ಪ್ರವೇಶವಾದ ಮೇಲಿನ 10 ಗಳಿಗೆಗಳು, ಈ ಮಧ್ಯಕಾಲವನ್ನು ವಿಷುವತ್ ಪುಣ್ಯಕಾಲವೆನ್ನುತ್ತಾರೆ. ಸೂರ್ಯ ತನ್ನ ಶತ್ರುಸ್ಥಾನವಾದ ವೃಷಭ ರಾಶಿಯಲ್ಲಿನ ಕೃತ್ತಿಕಾ ನಕ್ಷತ್ರ ಎರಡನೆಯ ಪಾದದಲ್ಲಿ ಪ್ರವೇಶಿಸುವ ಸಮಯವನ್ನು ವಿಷುಪದ ಎನ್ನುತ್ತಾರೆ. ಇದನ್ನೇ ವಿಷ್ಣುಪದ ಎಂದು ಹೇಳುತ್ತಾರೆ. ಸೂರ್ಯ ತನ್ನ ಸಮಸ್ಥಾನವಾದ ಮಿಥುನ ರಾಶಿಯಲ್ಲಿನ ಮೃಗಶಿರ ನಕ್ಷತ್ರ ಮೂರನೆಯ ಪಾದದಲ್ಲಿ ಪ್ರವೇಶಿಸುವ ಸಮಯವನ್ನು ಷಡಶಿತಿ ಎನ್ನುತ್ತಾರೆ. ಸೂರ್ಯ ತನ್ನ ಮಿತ್ರಸ್ಥಾನವಾದ ಕರ್ಕಾಟಕ ರಾಶಿಯಲ್ಲಿನ ಪುನರ್ವಸು ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಪ್ರವೇಶಿಸುವ ಸಮಯವನ್ನು ಆಯನ ಎನ್ನುತ್ತಾರೆ. ಇದೇ ದಕ್ಷಿಣಾಯನ. ಸೂರ್ಯ ತನ್ನ ಸ್ವಸ್ಥಾನವಾದ ಸಿಂಹರಾಶಿಯಲ್ಲಿನ ಮಖ ನಕ್ಷತ್ರ ಮೊದಲ ಪಾದದಲ್ಲಿ ಪ್ರವೇಶಿಸುವ ಸಮಯವನ್ನು ಮತ್ತೆ ವಿಷ್ಣುಪದ ಎನ್ನುತ್ತಾರೆ. ಸೂರ್ಯ ತನ್ನ ಸಮಸ್ಥಾನವಾದ ಕನ್ಯಾ ರಾಶಿಯಲ್ಲಿನ ಉತ್ತರ ನಕ್ಷತ್ರ ಎರಡನೇ ಪಾದದಲ್ಲಿ ಪ್ರವೇಶಿಸುವ ಸಮಯವನ್ನು ಮತ್ತೆ ಷಡಶತಿ ಎನ್ನುತ್ತಾರೆ. ಸೂರ್ಯ ತನ್ನ ನೀಚ ಸ್ಥಾನವಾದ ತುಲಾ ರಾಶಿಯಲ್ಲಿನ ಚಿತ್ತಾ ನಕ್ಷತ್ರ ಮೂರನೇ ಪಾದದಲ್ಲಿ ಪ್ರವೇಶಿಸುವ ಸಮಯವನ್ನು ವಿಷುವ ಎನ್ನುತ್ತಾರೆ. ಇದು ಸೂರ್ಯ ತುಲಾರಾಶಿಯಲ್ಲಿನ ಚಿತ್ತಾ ನಕ್ಷತ್ರ ಮೂರನೇ ಪಾದದಲ್ಲಿ ಪ್ರವೇಶಿಸುವುದಕ್ಕೆ ಮುಂಚಿನ 15 ಘಳಿಗೆಗಳು, ಪ್ರವೇಶವಾದ ಮೇಲಿನ 15 ಘಳಿಗೆಗಳ ಕಾಲ. ಇದನ್ನು ವಿಷುವತ್ ಪುಣ್ಯಕಾಲ ಎನ್ನುತ್ತಾರೆ. ಸೂರ್ಯ ತನ್ನ ಮಿತ್ರ ಸ್ಥಾನವಾದ ವೃಶ್ಚಿಕ ರಾಶಿಯಲ್ಲಿನ ವಿಶಾಖ ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಪ್ರವೇಶಿಸುವ ಸಮಯವನ್ನು ವಿಷ್ಣು ಪದ ಎನ್ನುತ್ತಾರೆ. ಸೂರ್ಯ ತನ್ನ ಮಿತ್ರಸ್ಥಾನವಾದ ಧನು ರಾಶಿಯಲ್ಲಿನ ಮೂಲ ನಕ್ಷತ್ರದ ಮೊದಲ ಪಾದದಲ್ಲಿ ಪ್ರವೇಶಿಸುವ ಸಮಯವನ್ನು ಷಡಶಿತಿ ಎನ್ನುತ್ತಾರೆ. ಇದೇ ಧನುರ್ಮಾಸ. ಸೂರ್ಯ ತನ್ನ ಶತ್ರುಸ್ಥಾನವಾದ ಮಕರ ರಾಶಿಯಲ್ಲಿನ ಉತ್ತರಾಷಾಢ ನಕ್ಷತ್ರ ಎರಡನೇ ಪಾದ ಪ್ರವೇಶಿಸುವ ಸಮಯವನ್ನು ಆಯನ ಎನ್ನುತ್ತಾರೆ. ಇದೇ ಉತ್ತರಾಯಣ.
ಸೂರ್ಯ ತನ್ನ ಶತ್ರುಸ್ಥಾನವಾದ ಕುಂಭರಾಶಿಯಲ್ಲಿನ ಧನಿಷ್ಠ ನಕ್ಷತ್ರದ ಮೂರನೆಯ ಪಾದದಲ್ಲಿ ಪ್ರವೇಶಿಸುವ ಸಮಯವನ್ನು ವಿಷ್ಣುಪದ ಎನ್ನುತ್ತಾರೆ. ಸೂರ್ಯ ತನ್ನ ಮಿತ್ರಸ್ಥಾನವಾದ ಮೀನರಾಶಿಯಲ್ಲಿ ಪೂರ್ವಭಾದ್ರ ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಪ್ರವೇಶ ಮಾಡುವ ಸಮಯವನ್ನು ಷಡಶಿತಿ ಎನ್ನುತ್ತಾರೆ. ಪ್ರತಿ ತಿಂಗಳು ಸಂಕ್ರಾಂತಿ ಬರುತ್ತದೆ. ಆಯಾ ರಾಶಿಯಲ್ಲಿ ಸೂರ್ಯ ಪ್ರವೇಶ ಮಾಡಿದಾಗ ಮೇಷ, ಮಿಥುನ, ವೃಷಭ ಇತ್ಯಾದಿ ಸಂಕ್ರಮಣಗಳನ್ನು ದ್ವಾದಶ ರಾಶಿಗಳಿಗೂ ಆಯಾ ರಾಶಿಯ ಹೆಸರಿನಲ್ಲಿರುತ್ತವೆ. ಸೂರ್ಯ ಆಯಾ ರಾಶಿಗಳಲ್ಲಿ ಪ್ರವೇಶಿಸುವ ಸಮಯವೇ ಸಂಕ್ರಾಂತಿ. ಮಕರ ರಾಶಿಯಲ್ಲಿನ ಪ್ರವೇಶವೇ ಮಕರ ಸಂಕ್ರಾಂತಿ, ಇದು ಉತ್ತರಾಯಣ. ಕರ್ಕಾಟಕ ರಾಶಿಯಲ್ಲಿನ ಪ್ರವೇಶವೇ ಕರ್ಕಾಟಕ ಸಂಕ್ರಾಂತಿ, ಇದು ದಕ್ಷಿಣಾಯನ. ಸಂಕ್ರಾಂತಿಗಳು ವಿಷುವತ್ ಪುಣ್ಯಕಾಲವೆಂದರೇನು ಎಂದು ತಿಳಿದುಕೊಂಡೆವು. ಆ ಪುಣ್ಯಕಾಲಗಳಲ್ಲಿ ಮಾಡುವ ಪೂಜೆಗಳು, ಜಪಗಳು, ಪುಣ್ಯ ನದಿ ಸ್ನಾನಗಳು ಮುಂತಾದವು ಅಪರಿಮಿತ ಪುಣ್ಯವನ್ನು ಕೊಡುತ್ತದೆ ಎನ್ನುತ್ತಾರೆ ಹಿರಿಯರು. ಅಮಾವಾಸ್ಯೆಯ ಮುಂಚೆ ಬರುವ ಚತುರ್ದಶಿ ತಿಥಿಯನ್ನು ಮಾಸ ಶಿವರಾತ್ರಿ ಎನ್ನುತ್ತಾರೆ. ಶಿವಪೂಜೆ ಅಭಿಷೇಕಕ್ಕೆ ಇದು ಶ್ರೇಷ್ಠ. ಇಷ್ಟು ಕಾಲಚಕ್ರ ಭ್ರಮಣವಿದೆ. ನಮಗೆ ತಿಳಿಯದಂತೆಯೇ ಇದು ದಿನ ದಿನವೂ ನಡೆಯುತ್ತಿದೆ. ಈ ಕಾಲವೆಲ್ಲ ಆ ಮಹಾಕಾಲ ಸ್ವರೂಪಿಣಿಯಾದ ಜಗನ್ಮಾತೆಯ ಪಾದ ಕಿರಣಗಳು, ಮಯೂಖಗಳು ಎಂದು ಹೇಳಿದರು ಶ್ರೀ ಶಂಕರ ಭಗವತ್ಪಾದರು. ಆ ಮಾತೆಯ ಚರಣಗಳು ಈ ಕಿರಣಗಳ ಮೇಲೆ ಬೈಂದವ ಸ್ಥಾನದಲ್ಲಿವೆ ಎಂದು ಆಚಾರ್ಯರು ಹೇಳುವುದರಲ್ಲಿ, ಅಂದರೆ ಬ್ರಹ್ಮಾಂಡದಲ್ಲಿನ ಬೈಂದವ ಸ್ಥಾನ ಮಾನವನ ಶಿರಸ್ಸಿನಲ್ಲಿನ ಬ್ರಹ್ಮರಂಧ್ರದಲ್ಲಿದೆ. ಸೂರ್ಯ, ಚಂದ್ರ, ಅಗ್ನಿ ಲೋಕಗಳನ್ನು ದಾಟಿ ಆ ತಾಯಿಯ ಪಾದಗಳಿವೆ ಎಂದು ಅರ್ಥ. ಹೀಗೆ ಆ ತಾಯಿಯ ವಿರಾಟ್ ಸ್ವರೂಪ, ಕಾಲ ಸ್ವರೂಪ ದರ್ಶನ ಮಾಡಿಸಿದರು ಜಗದ್ಗುರುವು ಈ ಒಂದು ಶ್ಲೋಕದಲ್ಲಿ. ಹಗಲು ಸೂರ್ಯ, ಸಂಧ್ಯಾ ಸಮಯ ಅಗ್ನಿ, ರಾತ್ರಿ ಚಂದ್ರ ಪ್ರಕಾಶಿಸುತ್ತಾ ಪ್ರಪಂಚಕ್ಕೂ ಮಾನವ ಶರೀರಕ್ಕೂ ಜೀವನಕ್ಕೆ ಅಗತ್ಯವಾಗಿ ಬೇಕಾದ ಆರೋಗ್ಯ, ಆಹ್ಲಾದ, ರೋಗ ನಿರೋಧಕ ಶಕ್ತಿ, ಉತ್ತೇಜನ, ಉತ್ಸಾಹ, ಚೈತನ್ಯಗಳೆಲ್ಲವನ್ನೂ ಪ್ರಸಾದಿಸುತ್ತಿರಲು ಜಠರಾಗ್ನಿಗಿಂದ ಪ್ರಳಯಾಗ್ನಿಯವರೆಗೂ ಎಲ್ಲ ದಾವಾಗ್ನಿಗಳನ್ನು ಉಪಶಮನ ಮಾಡಿದ ಸಂವರ್ತವೆನ್ನುವ ಮೇಘ ಸಂಚಯನವು ಪ್ರಪಂಚದಲ್ಲೂ ಮಾನವ ಶರೀರದಲ್ಲೂ ಕೂಡ ಇದೆ. ಆಧ್ಯಾತ್ಮಿಕ ಪಥದಲ್ಲಿ ನಡೆಸುತ್ತಿರುವುದು, ಮೋಕ್ಷ ಪ್ರಸಾದಿಸುತ್ತಿರುವುದು ಆ ಜಗನ್ಮಾತೆಯ ಶ್ರೀಚರಣಗಳ ಮಯೂಖಗಳೇ, ಕಾಲ ಸ್ವರೂಪ ಕಿರಣಗಳೇ. ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ನಿರ್ಲಕ್ಷ್ಯದಿಂದ ಭೋಗ ಲಾಲಸೆಗಳ ಹಿಂದೆ ಬಿದ್ದು ಓಡುವವರ ಜೀವನ ನಿಷ್ಪ್ರಯೋಜನವೇ. ಬೆಟ್ಟದಷ್ಟು ಅರ್ಥವನ್ನು 4 ಪಾದಗಳ ಶ್ಲೋಕದಲ್ಲಿ ತುಂಬಿ ನಮಗೆ ಕೊಟ್ಟ ಆ ಜಗದ್ಗುರುವು ನಮಗೆ ಭಾರತ ಮಾತೆಯ ಮಹದ್ವರವಲ್ಲವೇ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.